ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ರುದ್ರಪಟ್ಟಣ ಗ್ರಾಮವು ಸಂಗೀತವನ್ನು ಉಸಿರಾಗಿಸಿಕೊಂಡು ವಂಶ ಪಾರಂಪರ್ಯವಾಗಿ ಬೆಳೆಸಿಕೊಂಡು ಉಳಿಸಿಕೊಂಡು ಬರುತ್ತಿರುವ ಗ್ರಾಮವಾಗಿದೆ. ನಾನೂರು ವರ್ಷಕ್ಕೂ ಹೆಚ್ಚು ಚಾರಿತ್ರಿಕ ಸಂಗೀತ ಹಿನ್ನೆಲೆಯನ್ನು ಈ ಗ್ರಾಮ ಹೊಂದಿದೆ. ಈ ಗ್ರಾಮದಿಂದ ಹಲವಾರು ವಿದ್ವಾಂಸರು ಸಂಗೀತವನ್ನು ಆರಾಧಿಸಿ ಬೆಳೆಸಿ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಈ ಗ್ರಾಮವು ಅಪಾರ ಸಂಗೀತ ಸೇವೆಯನ್ನು ಮಾಡಿದರಿಂದ ಈ ಗ್ರಾಮಕ್ಕೆ ಸಂಗೀತ ಗ್ರಾಮ ಎಂದು ಬಿರುದನ್ನು ನೀಡಲಾಗಿದೆ. ಈ ಗ್ರಾಮದಲ್ಲಿ ತಂಬೂರಿ ಆಕಾರದ ಸಪ್ತಸ್ವರ ಧ್ಯಾನ ಮಂದಿರವನ್ನು ಸ್ಥಾಪಿಸಲಾಗಿದೆ. ಇದನ್ನು ಶ್ರೀ ಗಣಪತಿ ಸಚ್ಚಿದಾನಂದ ಶ್ರೀಗಳ ಹಸ್ತದಿಂದ ಹದಿನೇಳು ಐದು ಎರಡು ಸಾವಿರದ ಎಂಟರಲ್ಲಿ ಈ ಮಂದಿರವನ್ನು ಲೋಕಾರ್ಪಣೆಯನ್ನು ಮಾಡಲಾಯಿತು. ಧ್ಯಾನ ಮಂದಿರದಲ್ಲಿ ಕನಕದಾಸರು, ಪುರಂದರದಾಸರು, ವಾದಿರಾಜರು, ಸರಸ್ವತಿ, ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಶ್ರೀ ಶ್ಯಾಮಶಾಸ್ತ್ರಿಗಳ ವಿಗ್ರಹವನ್ನು ಸ್ಥಾಪಿಸಿ ಪ್ರತಿನಿತ್ಯ ಇವರಿಗೆ ಸಂಗೀತದ ಮೂಲಕವೇ ಪೂಜೆ, ಸಂಗೀತದ ಮೂಲಕವೇ ಆರತಿಯನ್ನು ಮಾಡಲಾಗುತ್ತದೆ.
ತ್ಯಾಗರ ಶ್ರೀರಾಮನು, ಪುರಂದರ ಸಂಗೀತ ಶ್ರೀಕೃಷ್ಣನು, ತ್ಯಾಗರಾಜ ಸಂಗೀತ ಶ್ರೀರಾಮನು.
ದ್ವಾದಶ ಸ್ವರಸ್ತಂಭ ಮಂದಿರವನ್ನು ಕೂಡ ನಿರ್ಮಿಸಲಾಗಿದೆ. ಇದನ್ನು ಹದಿನಾರು ಐದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಹನ್ನೆರಡು ಸ್ವರ ಸ್ತಂಭಗಳನ್ನು ಅರ್ಧ ಚಕ್ರಾಕೃತಿಯಲ್ಲಿ ರಚಿಸಿದ್ದಾರೆ. ಈ ಧ್ಯಾನ ಮಂದಿರವು ಮನಸ್ಸಿಗೆ ನೆಮ್ಮದಿ ಮತ್ತು ಪ್ರಶಾಂತತೆಯನ್ನು ತಂದುಕೊಡುವ ಉತ್ತಮ ಸ್ಥಳವಾಗಿದೆ. ಒಮ್ಮೆ ಭೇಟಿ ನೀಡಿ.